ಎಲ್ಲರಿಗೂ ನಮಸ್ಕಾರ ಈ ಕಳೆದ ಎರಡು ತಿಂಗಳಿಂದ ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಪ್ರಚೋದನಕಾರಿಯಾಗಿ ಪೋಸ್ಟ್ ಹಾಕುವಂಥದ್ದು ಬೇರೆ ಕಮ್ಯುನಿಟಿ ಅವರಿಗೆ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಪೋಸ್ಟ್ ಹಾಕುವಂಥದ್ದು ಮತ್ತು ಇನ್ಸೈಟ್ ಮಾಡುವುದು ವೈಲೆನ್ಸ್ಗೆ ಅವರನ್ನು ಹೊಡೆಯಿರಿ ಇವರನ್ನು ಹೊಡೆಯಿರಿ ಅನ್ನುವಂತೆ ಪೋಸ್ಟ್ ಹಾಕ್ತಾ ಇದ್ದಾರೆ ಎಲ್ಲರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ವಿ ಇಂಥವು ಮಾಡೋ ತಪ್ಪು ಸಮಾಜದಲ್ಲಿದ್ದಂಥ ಶಾಂತಿ ಹಾಳಾಗುತ್ತೆ ನಾವು ಬೆನ್ನತ್ತಿ ಬರ್ಲಿಕ್ಕೆ ಅವಕಾಶ ಇರ್ತದೆ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ವಿ ಆದರೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಸಪರೇಟ್ ಟೀಮ್ ಮಾಡಲಾಗಿದೆ ನಮ್ಮ ಟೀಮ್ ಅಲ್ಲಿ ಇದ್ದಂತ ಎಲ್ಲರೂ ಕೂಡ ನಾಲ್ಕು ದಿವಸ ಕೆಲಸ ಮಾಡಿದ್ದಾರೆ ಈ ನಾಲ್ಕು ದಿವಸದಲ್ಲಿ ಈ ಪೋಸ್ಟ್ ಆಗುವಂತವರಲ್ಲಿ ಪ್ರಮುಖವಾದಂತ ಪೋಸ್ಟ್ ಎಲ್ಲ ಕೂಡ ಲಿಸ್ಟ್ ಮಾಡಲಾಗಿದೆ ಅದರಲ್ಲಿದ್ದಂಥ ಆರು ಜನರನ್ನು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ವಿ ಇನ್ನೊಂದು ಏಳು ಜನ ಲೈನಲ್ಲಿ ಇದ್ದಾರೆ ನಿಮ್ಮನೆಗೆ ಕೂಡ ಬರ್ತಾರೆ ನಿಮ್ಮನ್ನು ದಸಗಿರಿ ಮಾಡ್ತಾರೆ ರೆಡಿಯಾಗಿ ಟೈಮ್ ಅಷ್ಟೇ ಕೆಲಸ ಇದೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಕೂಡ ಬೇರೆಯವರ ಫೀಲಿಂಗ್ಸ್ಗೆ ಧಕ್ಕೆ ಆಗುವಂತೆ ಯಾವುದೇ ಪೋಸ್ಟ್ ಹಾಕಬೇಡಿ ಅದೇ ರೀತಿ ಸಮಾಜದಲ್ಲಿದ್ದ ಶಾಂತಿಯನ್ನು ಕೆಡಿಸುವಂತೆ ಯಾವುದೇ ಕೆಲಸ ಕೂಡ ಮಾಡಕ್ ಹೋಗ್ಬೇಡಿ ಪ್ರತಿಯೊಂದು ಕೂಡ ಕಾನೂನಲ್ಲಿ ಕ್ರೈಮ್ ಇದೆ ಇಂತ ಕ್ರೈಮ್ ಮಾಡಿದ್ರೆ ಪೊಲೀಸರು ಕೇಸ್ ಹಾಕ್ತಾರೆ ಆ ಕೇಸಲ್ಲಿ ನೀವು ಅರೆಸ್ಟ್ ಆಗ್ತೀರಿ ಎಲ್ಲ ಕೂಡ ಹಾಗೆ ಪಾಪ ಈ ಅರೆಸ್ಟ್ ಆದವರಲ್ಲಿ ಒಂದಿಬ್ರು ದುಬೈಯಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಳ್ತಾ ಇದ್ರು ಕೆಲಸ ಮಾಡುವುದು ಬಿಟ್ಬಿಟ್ಟು ಈ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಪೊಲೀಸರು ಅವರು ಕೆಲಸ ಮಾಡಬೇಕಾಗಿದೆ ಸೊ ಅವರು ಮಾಡಿದ್ದಾರೆ ಈಗ ದುಬೈಯಿಂದ ಟಿಕೆಟ್ ತಗೊಂಡು ಬಂದು ಅರೆಸ್ಟ್ ಆಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ ಅದೇ ರೀತಿ ಒಂದಿಬ್ಬರು ಬೇರೆ ಊರಲ್ಲಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅಂತ ಅನ್ಕೊಂಡ್ರೆ ಎಲ್ಲಿದ್ದರೂ ಕೂಡ ಬರ್ತಾರೆ ಪೊಲೀಸ್ ಅರೆಸ್ಟ್ ಮಾಡ್ತಾರೆ ಸ್ವಲ್ಪ ಟೈಮ್ ಅಷ್ಟೇ ಇನ್ವೆಸ್ಟಿಗೇಷನ್ ಅದಕ್ಕೆ ಎಲ್ಲರೂ ಕೂಡ ಸೋಶಿಯಲ್ ಮೀಡಿಯಾನು ಇನ್ನೊಬ್ಬರಿಗೆ ಸಹಾಯ ಆಗಲಿಕ್ಕೆ ಯೂಸ್ ಮಾಡಿ ಇನ್ಫಾರ್ಮೇಶನ್ ಯೂಸ್ ಮಾಡಿ ನಾಟ್ ಫಾರ್ ಡಿಸ್ಇನ್ಫಾರ್ಮೇಷನ್ ಸುಳ್ಳು ಸುದ್ದಿಗರ ಹರಡಿಸೋದು ಪ್ರಚೋದಕರ ಪೋಸ್ಟ್ ಹಾಕುವುದು ಇಂಥವ್ ಹಾಕಿ ದಯವಿಟ್ಟು ಹಾಕಿದ್ರೆ ಕಾರಣಗಳು ಕೈಗೊಳ್ಳುತ್ತೆ ಮತ್ತೆ ತಗೋಬೇಕು ನೀವು ಮತ್ತೆ ಪೋಸ್ಟ್ ಹಾಕಿದ್ರೆ ಮತ್ತೆ ಈ ಬರ್ತೀವಿ ಇಟ್ಬಿಡೋಣ ನಮ್ಮ ಊರಲ್ಲಿ ಶಾಂತಿ ನೆಲೆಸಲಿಕ್ಕೆ ಏನೇನ್ ಬೇಕು ಅದೆಲ್ಲ ಪ್ರಯತ್ನ ಮಾಡೋಣ